ನೋಡ್ರಿ, ಈಗ ನಾನು ಸಂಪೂರ್ಣವಾದಂಥ ಮಾಹಿತಿ ನಿಮ್ಮ ಮಾಧ್ಯಮಗಳ ಮುಖಾಂತರ ನಾನು ನೋಡ್ತಾ ಇದ್ದೇನೆ. ಯಾವ ರೀತಿ ಚುನಾವಣೆ ಮುಂಚೆನೆ ಯಾವ ರೀತಿ ಇದನ್ನು ಮಾಡ್ತಾ ಇದ್ದಾರೆ, ನಡೀತಾ ಇದೆ, ಇವೆಲ್ಲ ಕೂಡ ನಾವು ನೋಡಿದ್ದೇವೆ. 12 ನಿಮಿಷದಲ್ಲಿ ಅದೇನೋ ಜೆಟ್ ಇವು ಓದುವಂತೆ ಬಾರ್ಡರ್ ದಾಟಿ ಬಾಡಿ ಒಂದು ತೋರಿಸಿಲ್ಲ ನೀವು ಮಾಧ್ಯಮದವರು, ಬಾಡಿ ಒಂದು ತೋರಿಸಿಲ್ಲ ನೀವು ಮಾಧ್ಯಮದವರು, ಒಂದು ಬಾಡಿ ತೋರಿಸಿಲ್ಲ. ಇಂಥ ಒಂದು ಸೈನಿಕರೇನು ಸಾಯ್ತಾ ಇದಾರಲ್ಲ ಅಂಥದ್ರಲ್ಲಿ.
ಸತ್ತಿದ್ದಾರೆ ಪಾಕಿಸ್ತಾನದಲ್ಲಿ ಉಗ್ರರು ಅನ್ನುವಂಥ ಮಾತನ್ನು ಈಗಾಗಲೇ ನಮ್ಮ ವೀರ ಯೋಧರು ಹೇಳಿದ್ದಾರೆ, ಸನ್ಮಾನ್ಯ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ. ಆದರೆ ಇವ್ರಿಗೆ ಏನಾದರೂ ಸಂಶಯ ಇದ್ದರೆ ನೇರವಾಗಿ ಪಾಕಿಸ್ತಾನಕ್ಕೆ ಹೋಗಲಿ, ಅಲ್ಲಿ ಏನು ಸತ್ತಿದ್ದಾರೆ, ಯಾಕಂದರೆ ನಮ್ಮ ದೇಶ ಅಲ್ಲ ಅದು ಪಾಕಿಸ್ತಾನ. ಏನು ಸತ್ತಿದ್ದಾರೆ, ಯಾವ ರೀತಿ ಆ ಶವಗಳನ್ನು ಸಾಗಣೆ ಮಾಡಿದ್ದಾರೆ, ಸತ್ತವ್ರು ಎಷ್ಟು ಅನ್ನೋದು ಪೂರ್ತಿ ಕ್ಲಿಯರಾಗಿ ತೊಗೊಂಡ್ಬಂದು ಬೇಕಾದ್ರೆ ತಮ್ಮ ಒಂದು ವಿಡಿಯೋದಲ್ಲಿ ಮಾಡ್ಕೊಂಡು ಬಂದು ಅವರು ಜನರಿಗೆ ತಿಳಿಸ್ಲಿ, ಅದಕ್ಕೆ ನಾವು ಒಪ್ತೀವಿ. ಆದ ಕಾರಣ ರಾಘವೇಂದ್ರ ಹಿಟ್ನಾಳ್ ಅವ್ರನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ, ಇದು ಒಳ್ಳೆಯ ಬೆಳವಣಿಗೆ ಅಲ್ಲ, ಒಳ್ಳೆಯ ಮಾತಲ್ಲ, ಇದು ಭಾಳ ಸಣ್ಣತನದ ಮಾತು. ಇದನ್ನು ಮಾಡ.